ಒಂದು ಹೆಮ್ಮೆಯ ವಿಷಯ ನಮಗೆ ಆ್ಯಕ್ಚುಲಿ. ಇವತ್ತು ನಮ್ಮ ಸಿನಿಮಾ ರಾಜ್ಕುಮಾರ್ ಭವನದಲ್ಲಿ ಅದರ ಟ್ರೇಲರ್ ಲಾಂಚ್ ಆಗ್ತಿರೋದು ನಮಗೆಲ್ಲ ಬಹಳ ಖುಷಿ ವಿಷಯ. ಆ್ಯಂಡ್ ನೀವೆಲ್ಲ ಬಂದಿರೋದು, ಈ ಟ್ರೇಲರ್ ನೋಡಿರೋದು ನಮಗೆ it's a blessing. ನಿಮ್ಮ ಸಪೋರ್ಟ್ ಬೇಕು. ಬಹಳ ದೊಡ್ಡ ಸಾಹಸ ಕೈ ಹಾಕಿದೀವಿ. ಅಂದರೆ ಸಿನಿಮಾನ ಥಿಯೇಟರ್ಗೆ ತರಬೇಕು ಅನ್ನೋದು ಬಹಳ ದೊಡ್ಡ ಸಾಹಸ, ಅದಕ್ಕೆ ಕೈ ಹಾಕಿದೀವಿ. ಸೊ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತಾ ನಾನು ನನ್ನ ಮಾತನ್ನ ಶುರು ಮಾಡಿದೆ.
ಆ ಶುರು ಮಾಡ್ಬೇಕಲ್ಲ ಸರ್. ರೆಸ್ಟೋರೆಂಟ್ ಏನಾದ್ರು ಓಪನ್ ಮಾಡುವಂತ ಮನ್ಸು ಗಿನ್ಸು ಇದೆಯಾ? ಹೆಂಗೆ, ಏನ್ ಕತೆ ಸಿನಿಮಾ ಆದ್ಮೇಲೆ?
ಲೋನ್ ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಟ್ರೈ ಮಾಡೋದು.
ಎಸ್ ಸರ್, ಈ ಸಿನಿಮಾದ ಅನುಭವ, ರೆಸ್ಟೋರೆಂಟ್ ಓನರ್ ಆದ ಅನುಭವ, ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗಿರ್ಬೇಕು. ಈ ಕತೆ ಸಿಕ್ಕಿದ್ದು ಮತ್ತು ಇಂಥ ಪಾತ್ರಕ್ಕಾಗಿ ಕಾದಿರ್ತೀರಿ ನೀವು.
ಮತ್ತೆ ನಾನು actually nineteen twenty twenty one ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿತ್ತು.
ಹೇಳಿ.
ಅದು ರಿಲೀಸ್ ಆದ ಸಮಯದಲ್ಲಿ ದೀಪ್ ಭೀಮ್ಜಿಯಾಣಿ ಅವರು ಕಾಲ್ ಮಾಡಿದ್ರು, ಹಿಂಗೆ ನಿಮ್ಮ ಟ್ರೈಲರ್ ನೋಡಿದ್ದೀನಿ, ತುಂಬಾ ಇಷ್ಟ ಆಗಿದೆ, ಸೊ ನಮ್ದೊಂದು ಸಿನಿಮಾ ಇದೆ, ನೀವು ಕತೆ ಕೇಳ್ತೀರಾ ಅಂತ ಕೇಳಿದ್ರು. ನಾನು ಅಫ್ಕೋರ್ಸ್ ಕೇಳ್ತೀನಿ ಅಂತ. ಮತ್ತೆ ಪ್ರತೀಕು ಮತ್ತೆ ದೀಪ್ ಅವ್ರನ್ನ ಮೀಟ್ ಮಾಡಿದೆ, ಕತೆ ನೆರೇಟ್ ಮಾಡಿದ್ರು. ನೆರೇಟ್ ಮಾಡೋಕ್ಕಿಂತ ಮುಂಚೆ ಒಂಚೂರು ಮಾತುಕತೆ ಆಯ್ತು. ಅಲ್ಲೇ ನನಗೆ ಇವ್ರ ಜೊತೆ ನಾನು ಕೆಲಸ ಮಾಡ್ಬೇಕು ಅಂತ ಫಿಕ್ಸ್ ಆಗೋಯ್ತು. ಅಂಡ್ ಕತೆ ಶುರು ಮಾಡ್ತಿದ್ದಂಗೆ I realise ಈ ಕತೆ ಹೇಳ್ಬೇಕಾಗಿರೋಂಥ ಕತೆ, ಬಹಳ ಇಂಪಾರ್ಟೆಂಟ್ ಕತೆ. ಅಂಡ್ ನನಗೆ ಇರೋ ಪ್ರಶ್ನೆಗಳು ಈ ಸಿನಿಮಾ ಕೇಳುತ್ತೆ, ಆಮ್, ಆಮ್, ನನ್ನ ಧೋರಣೆಗಳನ್ನ ಈ ಸಿನಿಮಾ ಪ್ರಶ್ನೆ ಮಾಡುತ್ತೆ ಅನ್ನೋದು ನನಗೆ ಈ ಕಥೆಯಿಂದ ಗೊತ್ತಾಗೋಯ್ತು. ಅದಕ್ಕೆ ಬಹಳ ಇಂಪಾರ್ಟೆಂಟ್ ಸ್ಟೋರಿ ಇದು. ಬಟ್ ಜೊತೆಗೆ ಇವ್ರದ್ದು ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ ಪ್ರತೀಕ್ ಅವ್ರದ್ದು, ಒಂಥರ ಬಹಳ ಡಾರ್ಕ್ ಸೆನ್ಸ್ ಆಫ್ ಹ್ಯೂಮರ್ ಇದೆ. ಸೊ ಅದು ಹ್ಯೂಮರು ಸೋಷಿಯಲ್ ಡ್ರಾಮಾ ಮಧ್ಯೆ ಈ ಜಾನರ್ ಇದೆ. ಚಿಲ್ಲಿ ಚಿಕನ್ ಬೇರೆ ಬೇರೆ ಫ್ಲೇವರ್ಸ್ ತರ ಸಿನಿಮಾನಲ್ಲೂ ಬೇರೆ ಬೇರೆ ಫ್ಲೇವರ್ಸ್ ನ ಕೊಟ್ಟಿದ್ದಾರೆ. ಸೊ ಇಂಥ ಆಪರ್ಚುನಿಟಿ ಮಿಸ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಟ್ಟು ನಾನು ಅಕ್ಸೆಪ್ಟ್ ಮಾಡಿದೆ. ಮತ್ತೆ ನನ್ನ ಪಾತ್ರ ಆದರ್ಶ್ ಅಂತ, ಕಷ್ಟಪಟ್ಟು ಒಂದು ಚೈನೀಸ್ ರೆಸ್ಟೋರೆಂಟ್ ನಡೆಸಬೇಕು ಅಂತ ಫುಲ್ ಲೋನ್ ಗೀನ್ ಎಲ್ಲ ಅಪ್ಲೈ ಮಾಡಿ ಬಹಳ ಒದ್ದಾಡ್ತಾ ಇರುವಂತ ಒಂದು ಪಾತ್ರ. ಮಿಡಲ್ ಕ್ಲಾಸ್ ಇಂದ ಅಪ್ಪರ್ ಮಿಡಲ್ ಕ್ಲಾಸ್ ಹೋಗಬೇಕು ಅನ್ನೋ ಆಸ್ಪಿರೇಷನ್ ಇಟ್ಕೊಂಡಿರುವಂತ ಒಂದು ಪಾತ್ರ. ಬಟ್ ಅದಕ್ಕೆ ಎಷ್ಟು ಕಷ್ಟ ಇದೆ, ಹ್ಮ್, ಎಲ್ಲೆಲ್ಲಿ ಏನೇನು ತೊಡಕುಗಳು ಬರುತ್ತೆ, ಏನೋ ಸಣ್ಣ ಖುಷಿಗಳು, ಸಣ್ಣ ಪುಟ್ಟ ಫ್ರೆಂಡ್ಶಿಪ್ಗಳು, ಪ್ರೀತಿ ಎಲ್ಲ ಇದೆ ಈ ಸಿನಿಮಾನಲ್ಲಿ. ಸೊ ಈ ರೋಲ್ನ ಎಕ್ಸ್ಪ್ಲೋರ್ ಮಾಡೋಕೆ ನನಗೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಪ್ರತೀಕ್ಗೆ ಬಿಗ್ thanks.
ಈ ಸಿನಿಮಾದ ಪಾತ್ರ ಸಿಕ್ಕಾದ ನಂತರ ರೆಸ್ಟೋರೆಂಟ್ ಅಥವಾ ಹೋಟೆಲ್ನ ನೀವು ನೋಡೋ ನೋಟ ಹೇಗಿತ್ತು ಮತ್ತು ಚಿಲ್ಲಿ ಚಿಕನ್ ಮಾಡಕ್ ಬರುತ್ತಾ?
ಸರ್, ಓನರ್ಗಳಿಗೆ ಮಾಡಕ್ಕೆ ಬರಬೇಕು ಅಂತಿಲ್ವಲ್ಲ. ಅಲ್ಲ, ಆಕ್ಚುಲಿ ಶೂಟಿಂಗ್ ಟೈಮಲ್ಲೇ ನಾವು ರಾತ್ರಿ ಹತ್ತುವರೆ ಆಗಿತ್ತು ಒಂದ್ಸತಿ. ಆ, ಆಚೆ ಫುಟ್ಪಾತ್ ಮೇಲೆ ಕೂತಿದ್ವಿ, ನಾನು ಶಾಟ್ ಇರ್ಲಿಲ್ಲ ಅಂತ ಅಂದ್ಬಿಟ್ಟು. ಆಗ ನನಗೆ ರಿಯಲೈಸ್ ಆಗಿತ್ತು, ಹತ್ತುವರೆಗೆ ಶಿಫ್ಟ್ ಮುಗಿಸ್ಕೊಂಡು ನಾರ್ತ್ ಈಸ್ಟ್ ಹುಡುಗರು ಮನೆಗೆ ಹೋಗ್ತಾ ಇದ್ರು. That's when ನನ್ಗೆ ಅನ್ಸಿದ್ದನ್ನ, ಇವ್ರು ನಮಗ್ ಕಾಣ್ತಾರೆ, ಆದ್ರೆ ನಾವು ಅವ್ರನ್ನ ನೋಡಲ್ಲ. I mean ಅಂಥವ್ರ ಕತೆ ಹೇಳ್ತಾ ಇದೀವಿ ಅಂತ ನನಗೆ ಅಂದ್ರೆ ಒಬ್ಬ ರೆಸ್ಟೋರೆಂಟ್ ಓನರ್ ಆಗಿ ಆ ಜಾಗದಲ್ಲಿ ನಿಂತು ಅವ್ರನ್ನೆಲ್ಲ ನೋಡೋದು ಪಾತ್ರದ ಮೂಲಕ. ಆಚೆ ನಿಂತಾಗ ನನಗೆ I realise we don't see them. And ಆ feeling was very very special ನನಗೆ. ಅದನ್ನ ಪದಗಳಲ್ಲಿ ಹೇಳಕ್ಕಾಗಲ್ಲ. ಅದನ್ನ ಈ ಸಿನಿಮಾ ಕಟ್ಕೊಡ್ತಾ ಇದೆ ಅನ್ನೋದು ನನಗೆ ಬಹಳ ಖುಷಿಯಾಗಿರುವಂಥ ವಿಷಯ.
ನೀವು ಅಲ್ಲೆಲ್ಲ ಮಾತಾಡ್ತಿದ್ರಲ್ಲ ಒಟ್ಟಿಗೆ, ನಾನು ಹಂಗೆ ಮಾತಾಡ್ತೀನಿ ಹಿಂಗೆ ಮಾತಾಡ್ತೀನಿ ಅಂತ, ಈಗ ಯಾರನ್ನ ಮಾತಾಡ್ಸ್ಬೇಕು ನೀವು ಹೇಳಿ.
ಹಾ. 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 <laughs> ಸೊ ಪ್ರತೀಕಿಂದಾನೇ ಶುರು ಮಾಡೋಣ ನಾವು.
ನನ್ನ ಹೆಸರು ಪ್ರತೀಕ್ ಪ್ರಜೋಶ್. ನನ್ನ ಚಿಲ್ಲಿ ಚಿಕನ್ ಸಿನಿಮಾದ ನಿರ್ದೇಶಕ. First of all, thank you so much from the bottom of my heart to all of you for coming out here today. We are a very unique team in the sense that we are from all over the country, but we've come together to make this cinema with a lot of love and passion. You will see that uh, when you come on the twenty-first of June when the film releases. I think uh, on the twentieth there will be a premiere as well, for which all of you all, it'll be great if you all can attend, because what this, uh, what this film speaks of is extremely relevant in today's time, not only in uh, Bengaluru but also in every other metro city in the country. And I hope uh, you all also uh, understand the intention and the objective of what this film is trying to say and help spread the word for the film. Thank you.
Uh, hello, namaskara. Um, should I introduce my uh, <laughs> my, my name is uh, Jimpa Sampo Bhutia, and um, I I'm not from the Northeast.
Please, please.
I come from Dehradun, Uttarakhand, and uh, my heritage is from Tibet. So even, uh, I mean, it's so diverse that we are coming from Tibet as well. <laughs> And uh, I primarily work as an A D, so, and then I got to know that I can be in front of the camera also, so I, I was very excited and I loved it. <laughs> Yeah. You?
Hi, uh, namaskar. I'm from Assam, North Lakhimpur. Uh, my name is Hirok Sonowal. I always wanted to visit uh, Bangalore. Uh, I'm a R C B fan, <laughs> so, <laughs> so basically, and uh, I got this amazing opportunity to work over here, and we have stayed, I think, almost sixty plus days over, and uh, we have shot uh, various locations in Bangalore, and I'm really looking forward to see how it's looking in the big screen. And thank you for coming here. Thank you.
Namaskara, Bangalore. Uh, Bangalore is a second home to me because I moved out from home when I was just seventeen years old and I landed here in Bangalore. So I did my college from here, and uh, somehow I picked up a lot of uh, Kannada. Namdu Kannada swalpa swalpa barate. <laughs> So um, And again, me being as an actor, I started my journey as an actor from the film Mary Kom, and it's been almost ten years in the industry. Uh, again, me being as an actor, somehow Bangalore influenced me. I landed somehow one day in Rangasandra Theatre, and I saw a play, and I was like, I wanna be like them. I wanna be, I, I wanna perform like them. So Bangalore is very close to my heart, and it's very surreal for me here doing a Kannada film, and it will stay very special forever, because I think, again, thank, thanks to Prateek and Deep for making this film. It will be a history because no one had ever made this one, and I don't think every people will come up with such kind of idea. And kudos to all the teams. Thank you.
ನಮಸ್ಕಾರ ಎಲ್ರಿಗೂ. ಬಂದಿರೋ ಎಲ್ಲರೂ ಮಾಧ್ಯಮ ಮಾಧ್ಯಮ ಮಿತ್ರ ಎಲ್ರಿಗೂ thank you so much. ನಿಮ್ಮ ಸಹಾಯ ಇಲ್ಲದೆ ನಾವು ಮುಂದೆ ಬರೋಕ್ಕಾಗಲ್ಲ. ನನ್ನ ಹೆಸರು ನಿತ್ಯಶ್ರೀ. ಚಿಲ್ಲಿ ಚಿಕನ್ ಸಿನಿಮಾಯಿಂದ this my second Kannada film. ಇದಕ್ಕೆ ಮುಂಚೆ ತಮಿಳ್ನಲ್ಲಿ, ತೆಲುಗುನಲ್ಲಿ, ಮಲಯಾಳಂನಲ್ಲಿ, ಹಿಂದಿನಲ್ಲಿ ಎಲ್ಲ ಮಾಡಾಯಿತು. ಕನ್ನಡದಲ್ಲೂ ಮಾಡಿದೆ. ಸ್ಟಾರ್ಟ್ ಮಾಡಿದ ಕನ್ನಡದಲ್ಲೇ, ಇವಾಗ ಮುಂದುವರ್ಸೋದು ಕನ್ನಡದಲ್ಲೇ ನಾವು. ಸೊ ಪ್ರತೀಕ್ಗೆ ಮತ್ತು ಇರೋ ಎಲ್ರಿಗೂ, ಎಲ್ಲ ಆ್ಯಕ್ಟರ್ಸ್ಗೂ ಇಟ್ಸ್ ಒಂದು ದೊಡ್ಡ ಚಪ್ಪಾಳೆ ಬೇಕು. ಯಾಕಂದರೆ they they done such a fantastic job. They have learn the language. ಭಾಷೆನ ಕಲ್ತ್ಕೊಂಡು ಅದನ್ನು ಅದ್ರ ಮುಖ್ಯತ್ವನ ಅರ್ಥ ಮಾಡಿಕೊಂಡು ಈ ಮೂವಿ ಮಾಡಿದ್ದಾರೆ. ಯಾರು ಅವರವರೇ ಅವು ಎಲ್ಲರೂ ಇಲ್ಲಿರೋ ಎಲ್ಲರೂ ಅವರೇ ಡಬ್ ಮಾಡಿದ್ದಾರೆ ಆ ಫಿಲ್ಮ್ಗೆ. So it's such a fantastic thing and so surreal to watch this on the big screen ಇಲ್ಲಿ ಈ ಈ ವೇದಿಕೆ ಮೇಲೆ. ಸೊ ಎಲ್ರಿಗೂ thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿನಿ. ನನಗೆ ಅಷ್ಟು ಕನ್ನಡ ಮಾತಾಡೋಕ್ಕೆ ಬರಲ್ಲ, ಆದರೆ ಕನ್ನಡ ಕಲಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ, ಆದರೆ ಇಂಗ್ಲೀಷ್ನಲ್ಲಿ ಮಾತಾಡ್ತೀನಿ ಮಾಡ್ತಿದ್ದೀನಿ ಮಾತಾಡ್ತೀನಿ. Um, I have lived in Bangalore for a while and I keep coming here for work. And Bangalore as a city is very, very special to me. Bangalore and its people have really given me a home and have really been a huge part of my growing up. And I feel so grateful to do this movie, which talks about a very beautiful story of Bangalore, which everybody can relate to, which everybody would really love to. And um, I'm very grateful to have done this in Kannada. Uh, it's a beautiful language, which I'm, I'm happy to have learned and happy to continue learning, and I really hope to do more of, because I've, I've been seeing Kannada movies in the last couple of years after I started doing this film, and especially looking at people like Appu sir and all, I'm very inspired and I would love to really be a part of, part of this industry. So thank you to everyone who's here, who's covering this event. I hope that you give us a lot of love and a lot of support. We really need it. Um, we hope you love the film. Thank you so much.
Hi, <clears throat> Namaskara uh, to everyone. I, my, my name is Victor Thongdam. I am from Imphal, Manipur, and uh, it's been a great, I mean, like, it's been a great joy for me to be a part of this team, and uh, and also like I have learned a lot of things from the team, from the director, from everyone, from the actors, and it's been a great journey. And Bangalore has been such a good place for me because of the weather here, and because it's quite, you know, like it's quite pleasant, and like it's, it's kind of like the second Imphal it could be. I mean, so Imphal also has a very nice, pleasant weather, unlike, uh, unlike Delhi and all this stuff. So it was a great experience for me, and I hope this film is gonna come out really well. And I think people have worked very hard for these teams, the producers, the directors, the actors, and everyone. And it's gonna be a unique story, I think. Thank you.
Thank you for coming. So, uh, like like all said, na, so we have a crew and cast from Pan India, right? So, like uh, I am thankful to all the people who are working for this film, and uh, I'm actually thankful to Pratik to bring this story. Uh, and it's a very beautiful film. Guys, please support us and come and watch the film. And yeah, that's it.
Cinema ಮಾಡ್ತೀರಾ?
Movie ಮಾಡೋದು ತುಂಬ ಮುಖ್ಯ ಆ್ಯಕ್ಚುಲಿ. ನಮ್ಮ ಕತೆ ನಾವೇ ಹೇಳಬೇಕು ಆ್ಯಂಡ್ ನಮ್ಮಿಂದನೇ ಸಾಧ್ಯ. ಈ ಕತೆನ ಚೂಸ್ ಮಾಡಿ ಹೇಳೋ ಪ್ರಯತ್ನ ಪ್ರತೀಕ್ದು, ಆದರೆ ದೀಪ್ ಅವ್ರು ಮಾಡಿದ್ದು ತುಂಬ ದೊಡ್ಡ ವಿಷಯ ಆ್ಯಂಡ್ ಭಯಂಕರವಾದ ವಿಷಯ ಆ್ಯಕ್ಚುಲಿ. ಹಿಂಗೋಂಗೆ ಹೆಂಗು ಹೆಂಗಾದ್ರೂ ಹೋಗ್ಬೋದು. ಆ್ಯಂಡ್ ಪ್ರೆಸ್ ಆ್ಯಂಡ್ ಮೀಡಿಯಾ ಹೆಂಗಾದರೂ ನಾನ್ ಕನ್ನಡಿಗಾಸ್ನು ನೋಡಬೇಕು ಅಂತ ಕಲಿಸಿ, ಅವ್ರನ್ನ ಅವ್ರನ್ನ ಥಿಯೇಟರ್ಸ್ಗೆ ಕಲಿಸಿ, ಅವರು ನೋಡ್ಬೇಕು ಈ ಮೂವಿನ. Bangalore is Bangalore is not a city anymore. You know, it is a it's it's an emotion. It's a place where people come searching for something or the other, and ಎಲ್ಲಿಂದಾನೋ ಬರ್ತಾರೆ ಆ್ಯಂಡ್ ಮನೆ ಅಂತ ಅನ್ಕೊಂಡು ಬರ್ತಾರೆ. ಅದೆಷ್ಟು ಅಂದವಾಗಿದೆ ನೋಡೋಕ್ಕೆ, ಹೆಂಗೆ ಎಷ್ಟು ಅಂದವಾಗಿದೆ. ಸೊ ಈ ಪಿಕ್ಚರಲ್ಲಿ ಅದಿದೆ ಅಂತ ನನಗೆ I am very confident ಅದಿದೆ ಅಂತ. ಬಟ್ ಪಿಕ್ಚರಲ್ಲಿ of course Bangalore character etcetera etcetera ಅದೆಲ್ಲ ಇದೆ, ಬಟ್ ಕಥೆ ಇದೆ, ಏನೋ ಆಗತ್ತೆ, ಏನೋ ಒಂದು ತುಂಬ ಒಂದು ಒಂದು ಭಯಂಕರವಾದ ಘಟನೆ ಆಗತ್ತೆ, ಅದನ್ನ ಇಟ್ಕೊಂಡು ಒಂದು ಕಥೆ ಆಗಿದೆ. ಎಲ್ಲರೂ ಬನ್ನಿ, ನೋಡೋಕೆ ಬನ್ನಿ. ಹಾಡುಗಳಿವೆ, ಚೆನ್ನಾಗಿ ಡಾನ್ಸ್ ಮಾಡ್ಬೋದು ಆ್ಯಂಡ್ ಹಾಡ್ಬೋದು. And please come June twenty first.